ಲೋಕಸಭೆಯ ಮತ ಎಣಿಕೆ ಇನ್ನೂ ಕೇವಲ 10 ದಿನಗಳು ಮಾತ್ರ ಬಾಕಿ ಇದೆ. ರಾಜ್ಯದಲ್ಲಿ ಎಲೆಕ್ಷನ್ ಮುಗಿದು ಆಗಲೇ 18 ದಿನ ಆಗೋಗಿದೆ. ಎರಡೂ ಹಂತಗಳು. ರಾಜ್ಯದ 28 ಕ್ಷೇತ್ರಗಳಲ್ಲೂ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಎನ್ನುವ ಚರ್ಚೆ ಜೋರಾಗ್ತಾ ಇದೆ. ತಮ್ಮ ಅಭ್ಯರ್ಥಿಗಳ ಪರವಾಗಿ ರಾಜ್ಯಾದ್ಯಂತ ಬೆಟ್ಟಿಂಗ್ ಜೋರಾಗ್ತಾ ಇದೆ. ಆದರೆ ಹಾಸನದಲ್ಲಿ prajwal ಕೇಸ್ ಎಫೆಕ್ಟ್ ಇದೆ. ಹೀಗಾಗಿ ಬೆಟ್ಟಿಂಗ್ ಕಟ್ಟೋರಿದ್ದಾರೆ, ಒನ್ ವೇ ಆಗ್ತಾ ಇದೆ ಅಂತ. ಬೆಟ್ಟಿಂಗ್ ಕಟ್ಟೋರಿದ್ದಾರೆ, ಒನ್ ವೇ ಆಗ್ತಾ ಇದೆ. ಹಾಗಾಗಿ ಈ ಹಿಂದೆ ಯಾವುದೇ ಚುನಾವಣೆ ಬಂದರೂ ಕೂಡ JDS ಪರ ಬಹಳಷ್ಟು ಜನ ಬೆಟ್ಟಿಂಗ್ ಕಟ್ತಾ ಇದ್ರು. ಈ ಬಾರಿ ಮೈತ್ರಿ ಅಭ್ಯರ್ಥಿ ಪರವಾಗಿ ಬೆಟ್ಟಿಂಗ್ ನಡೀತಾ ಇಲ್ಲ. ಹಳ್ಳಿ ಹಳ್ಳಿಗಳಲ್ಲೂ ನಡೀತಾ ಇದ್ದಂಥ ಬೆಟ್ಟಿಂಗ್ ಫುಲ್ ಸ್ಟಾಪ್ ಆಗಿದೆ. Hassana ಲೋಕಸಭಾ ಕದನದಲ್ಲಿ ಬೆಟ್ಟಿಂಗ್ ಭರಾಟೆಗೆ ಬ್ರೇಕ್ ಬಿದ್ದಿದೆ. ಎಸ್, ಈ ವಿಚಾರ ಬಿಟ್ಬಿಡಿ. ಈ ವಿಚಾರದಿಂದ ಬೆಟ್ಟಿಂಗ್ ಬ್ರೇಕ್ ಬಿದ್ದಿದ್ರೆ, ಬೆಟ್ಟಿಂಗ್ಗೆ ಬ್ರೇಕ್ ಬಿದ್ದಿರೋ ವಿಚಾರ ಒಳ್ಳೆಯದು. ಬೆಟ್ಟಿಂಗ್ ಯಾವ ಕಾರಣಕ್ಕೂ ಕೂಡ ಒಳ್ಳೆಯದಲ್ಲ. ಒಂದು ಕುತೂಹಲ ಇರುತ್ತೆ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ನೋಡ್ತೀಯಾ ಅಂತ ಹೇಳುವಂಥ, ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ವಹಿಸಿ ಮಾತನಾಡುವಂಥ, ಅದಕ್ಕಾಗಿ ಹಣವನ್ನು ಬೆಟ್ಟಿಂಗ್ ಕಟ್ಟುವಂಥ ಅನೇಕ ಪ್ರಕರಣಗಳಿರುತ್ತೆ. ಆದರೆ ಹಾಸನದಲ್ಲಿ prajwal ಪರವಾಗಿ ಬೆಟ್ಟಿಂಗ್ ಕಟ್ಟುವಂಥವರ ಸಂಖ್ಯೆ ಕಡಿಮೆ ಅಂತ ಹೇಳಬೇಕಾ, ಇಲ್ಲವೇ ಇಲ್ಲ ಅಂತ ಹೇಳಬೇಕಾ ಅಷ್ಟೇ. ಸೊ ಹೀಗಾಗಿ ಹಾಸನದಲ್ಲಿ ಪ್ರತಿ ವರ್ಷವೂ ಕೂಡ ಪ್ರತಿ ಚುನಾವಣೆ ನಡೆದಾಗ ಬಹಳ ದೊಡ್ಡ ಮಟ್ಟದ ಬೆಟ್ಟಿಂಗ್ ಇರ್ತಿತ್ತು. ಆದರೆ ಇಲ್ಲಿ ಯಾಕೋ prajwal ಪರ ವಹಿಸಿಕೊಂಡು ಬೆಟ್ಟಿಂಗ್ ಕಟ್ಟುವಂಥವರ ಸಂಖ್ಯೆ ಕಮ್ಮಿಯಾಗಿದೆ ಅಥವಾ ಇಲ್ಲ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, prajwal revanna ಅವರ ಪೆನ್ಡ್ರೈವ್ ಪ್ರಕರಣದ ನಂತರದಲ್ಲಿ JDS ಕಾರ್ಯಕರ್ತರಿಗೆ ಮುಜುಗರ ಆಗಿದೆ, JDS ನಾಯಕರಿಗೂ ಮುಜುಗರ ಆಗಿದೆ. ಅಲ್ಲಲ್ಲಿ ಕೆಲವಷ್ಟು ಜನ ಇದು ರಾಜಕೀಯ ಷಡ್ಯಂತ್ರ, ರಾಜಕೀಯ ಪಿತೂರಿ ಅಂತ ಹೇಳುವಂಥ ಮಾತುಗಳು ಬರುತ್ತೆ. ಆದರೆ ಫೀಲ್ಡಲ್ಲಿ, ಗ್ರೌಂಡಲ್ಲಿ ಜನ ಬೆಟ್ಟಿಂಗ್ ಕಟ್ಟೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರಲ್ಲ ಅಂತ.
ಹಾಸನದಲ್ಲಿ ಒಂದ್ ರೀತಿ ಯಾವುದೇ ಚುನಾವಣೆ ನಡೆಯಲಿ, ಲೋಕಸಭೆ ಆಗ್ಬೋದು, ವಿಧಾನಸಭೆ ಆಗ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಬೆಟ್ಟಿಂಗ್ ಬಲು ಜೋರು ನಡೀತಾ ಇತ್ತು. ಸಾಕಷ್ಟು ಬೆಟ್ಟಿಂಗ್ ಭರಾಟೆ ಕೂಡ ನಡೀತಾ ಇತ್ತು. ಅದರಲ್ಲೂ ಹಳ್ಳಿಗಳಲ್ಲೂ ಸಾಕಷ್ಟು ಬೆಟ್ಟಿಂಗ್ ಕೂಡ ನಡೀತಾ ಇದ್ದಂತವನ್ನು ನಾವು ಕೇಳಿದ್ದು, ಜೊತೆಗೆ ಆ ವರದಿಯನ್ನು ಕೂಡ ಮಾಡಿದ್ದು. ಆದ್ರೆ ಈ ಬಾರಿ ಲೋಕಸಭಾ ಚುನಾವಣೆ ಮುಗಿದು ಸುಮಾರು 18 ದಿನ ಕಳೆದಿರುವಂತದ್ದು. ಆದ್ರೆ ಬೆಟ್ಟಿಂಗ್ ಕಟ್ಟುವವರೇ ಇಲ್ಲ ಅನ್ನುವ ಮಾಹಿತಿ TV5ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಹಳ್ಳಿಗಳಲ್ಲಿ ಸಾಕಷ್ಟು ಈ ಚುನಾವಣೆಯ, ಅದರಲ್ಲೂ Hassana ಅಂತ ಅಂದ್ರೆ ರಾಜಕೀಯವನ್ನೇ ಮೈ ಮೇಲೆ ಹೊದ್ದುಕೊಂಡು ಮಲಗಿರುವಂತಹ ಜಿಲ್ಲೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪರವಾಗೂ ಬೆಟ್ಟಿಂಗ್ ಕಟ್ತಾ ಇಲ್ಲ, ಇತ್ತ JDS ಪರವಾಗೂ ಕೂಡ ಬೆಟ್ಟಿಂಗ್ ಕಟ್ಟುವವರೇ ಇಲ್ಲ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಎಲ್ಲೋ ಒಂದ್ ಕಡೆ ಈಗಾಗಲೇ JDSಗೆ ಸಾಕಷ್ಟು ಮುಜುಗರ ತಂದಿರುವಂತದ್ದು Prajwal Revanna ಅಶ್ಲೀಲ ವಿಡಿಯೋ ಎನ್ನಲಾದ ಪೆನ್ಡ್ರೈವ್ ಪ್ರಕರಣ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಜೆಡಿಎಸ್ ನ ಸಾಕಷ್ಟು ನಾಯಕರುಗಳಿಗೂ ಮುಜುಗರ ಆಗಿದೆ, ಕಾರ್ಯಕರ್ತರಿಗೆ ಮುಜುಗರ ಆಗಿದೆ. ಇಂತಹ ಸಂದರ್ಭದಲ್ಲಿ ಹಾಸನದಲ್ಲಿ ಬೆಟ್ಟಿಂಗ್ ನಡೀತಾ ಇಲ್ಲ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಒಂದು ಕಡೆ ಜೆಡಿಎಸ್ ನ ಪರವಾಗಿ ಸಾಕಷ್ಟು ಈ ಹಿಂದೆ ಬೆಟ್ಟಿಂಗ್ ಕಟ್ತಿದ್ದಂತ ಮಾಹಿತಿಗಳು ಕೂಡ ಬರ್ತಾ ಇತ್ತು. ಆದ್ರೆ ಈ ಬಾರಿ ಬೆಟ್ಟಿಂಗ್ ಕಟ್ಟುವವರೇ ಇಲ್ಲ. ಅಂದ್ರೆ ಬೆಟ್ಟಿಂಗ್ ಅಂತ ಅಂದ್ರೆ ಸ್ವಲ್ಪ ಬ್ರೇಕ್ ಬಿದ್ದಾಗೆ ಬಲು ದೂರ ಬೇರೆ ಕಡೆ ಹೋದ ಹಾಗೆ ಮಾಹಿತಿ ಕೂಡ ಈಗಾಗ್ಲೇ ಸಿಗ್ತಾ ಇರುವಂತದ್ದು. ಹಾಸನದಲ್ಲಿ ಕಾಂಗ್ರೆಸ್ ಪರವಾಗೂ ಜೊತೆಗೆ ಮೈತ್ರಿ ಅಭ್ಯರ್ಥಿ ಪರವಾಗೂ ಇಬ್ಬರ ಪರವಾಗೂ ಕೂಡ ಬೆಟ್ಟಿಂಗ್ ಕಟ್ಟುವವರು ಗಣನೀಯವಾಗಿ ಇಳಿಮುಖವಾಗಿರ್ತಕ್ಕಂಥದ್ದು ಈಗಾಗ್ಲೇ ಈ ಮಾಹಿತಿ ಬಂದಿರುವಂತದ್ದು. ದಶರಥ್,
ಇಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಇದೆಯಾ ಅಥವಾ ಮುಜುಗರವೇ ಜಾಸ್ತಿ ಇದೆಯಾ ಅಂತ?
ಖಂಡಿತವಾಗ್ಲೂ ಒಂದ್ ಕಡೆ ಈ ಬೆಟ್ಟಿಂಗ್ ವಿಚಾರದಲ್ಲಿ ಬಂದ್ರೆ ಎಲ್ಲೋ ಒಂದ್ ಕಡೆ ಮುಜುಗರ ಮೇಲ್ನೋಟಕ್ಕೆ ಕಾಣಿಸ್ತಾ ಇದ್ರೆ, ಈ ಬೆಟ್ಟಿಂಗ್ ವಿಚಾರಕ್ಕೆ ಬಂತು ಅಂತ ಅಂದ್ರೆ ಬೆಟ್ಟಿಂಗ್ ಕಟ್ಲಿಕ್ಕೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಇಲ್ಲಿ ಜಿದ್ದಾಜಿದ್ದಿನ ಕ್ಷೇತ್ರವಾಗಿದ್ದಂತಹ Hassana ಲೋಕಸಭಾ ಕ್ಷೇತ್ರ ರಿಸಲ್ಟ್ ಮುಂದಕ್ಕೆ ಯಾವುದೇ ರೀತಿಯಲ್ಲಿ ಬರ್ಬೋದು. ಆದ್ರೆ ಒಂದೇನಂತ ಅಂದ್ರೆ ಬೆಟ್ಟಿಂಗ್ ಕಟ್ಲಿಕ್ಕೆ ಸಾಕಷ್ಟು ನಿರಾಕರಣೆ ಆಗ್ತಾ ಇದೆ. ಬೆಟ್ಟಿಂಗ್ ಕಟ್ಲಿಕ್ಕೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಜೆಡಿಎಸ್ ಅವರು ಆಗಿರ್ಬೋದು, ಕಾಂಗ್ರೆಸ್ನವ್ರು ಆಗಿರ್ಬೋದು, ಯಾರು ಕೂಡ ಬರ್ತಾ ಇಲ್ಲ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. Dasharath.
Yes, thank you Prakash ನಿಮ್ಮೆಲ್ಲ ಮಾಹಿತಿಗೆ.